ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆತ್ಮೀಯರೇ, ಎಲ್ಲ ನಮ್ಮ VRW ಎಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯ ಎಲ್ಲ VRWಗಳು ಆತ್ಮೀಯರೇ, ಹಾಗೆ ಇವತ್ತು ಈ ಒಂದು ದಿನ ನಾನೇನು expectation ಇಟ್ಕೊಂಡಿದ್ನೋ, ನಂಗೆ ಯಾಕೋ ಇದು ಸ್ಟ್ರೈಕಲ್ಲಿ ಒಂದಷ್ಟು ಮಾಹಿತಿ ಬೇಕು ಬೇಕು ಅಂತ ಅನಿಸ್ತು.
ಬೆಲ್ ಐಕನ್ ಒತ್ತೋದು ತಪ್ಪದೇ ಮರೆಯಬೇಡಿ. ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಶಿವಮೊಗ್ಗ ಜಿಲ್ಲೆಯಲ್ಲಿ village rehabilitation workers VRWs, multipurpose rehabilitation workers MRWs and urban rehabilitation workers URW ಅವರಿಗೆ ಒಂದು ದಿನದ ಮಾನಸಿಕ ಆರೋಗ್ಯ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಅದು ತಕ್ಕನಾಗೆ madam ಅವರು ಒಂದು ಇದನ್ನು ಮಾಡಿ ಇದು ಮನಸ್ಸಿಗೆ ಅನಿಸ್ತಾ ಇದೆ ನನಗೆ. ಏನೋ ಒಂದಷ್ಟು ಗೊಂದಲಗಳು, ಈ ಥರ ಏನೋ ದೇವಸ್ಥಾನಕ್ಕೆ ಹೋದೆ ಮೊನ್ನೆ, ಏನೋ ನಂಗೆ ಸರಿ ಆಗ್ತಿಲ್ಲ, ಎಲ್ಲೋ ಒಂಥರ ನಾನು ಏನೋ ಮಾಡ್ತಿದ್ದೀನಿ, ಅಂದ್ರೂ ಈ ಥರ ಹಿಂಸೆ ಆಗ್ತಿದೆಯಲ್ಲ ನನಗೆ.
ಕಾರ್ಯಕ್ರಮದಲ್ಲಿ ತಾಲೂಕಾ ಆರೋಗ್ಯಾಧಿಕಾರಿಗಳು, ತಾಲೂಕಾ ಮಟ್ಟದ ಅಧಿಕಾರಿಗಳು ಮತ್ತು VRW, URWಗಳು ಉಪಸ್ಥಿತರಿದ್ದರು. ತಾಲೂಕಾ MRW ಆದಂಥ BR Diwakar ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ನನ್ನ ಎಲ್ಲರಿಗೂ ಆಗುತ್ತೆ, ಎಲ್ಲರಿಗೂ ಆಗುತ್ತೆ, ಹಾಗೆ ಆಗುತ್ತೆ, ಒಂಥರ ಹಾಗೆ ಆಗುತ್ತೆ.
ಈ ವರದಿಯನ್ನು
ಏನು ಮಾಡ್ತೀನಿ ನಾನು ಏನೋ ಒಂದಷ್ಟು ಟ್ರೀಟ್ಮೆಂಟ್ ಬೇಕಿತ್ತು, treatment ಸಿಕ್ಕಂಗೆ
BR Diwakar, MRW, taluka panchayat ತೀರ್ಥಹಳ್ಳಿಯವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ನಿಜವಾಗ್ಲು. ಯಾಕಂದ್ರೆ ನಾನು ಯಾಕೆ ಅಷ್ಟು ಆಳವಾಗಿ ಅವ್ರ ಕೇಳ್ತೀನಿ ಅಂತಂದ್ರೆ, ಒಂದಷ್ಟು ನನಗೆ ನಾನು ಬೆಂಗಳೂರಾದ್ರಷ್ಟೇ ಈ ಥರ ಟ್ರೈನಿಂಗ್ ಕೊಟ್ಟಿದ್ರು ಬೆಂಗಳೂರಲ್ಲಿ ಹೆಡ್ ಆಫೀಸಲ್ಲಿ.
ಅವರಿಗೆ ಧನ್ಯವಾದಗಳು.
ನಾನು ಒಂದಷ್ಟು ಹಲವಾರು ಕ್ವಶನ್ ಕೇಳ್ತಾ ಇರ್ತೀನಿ, ಕೆಲವರು ಸಿಟ್ಟು ಬಂದ್ಬಿಡೋದು, ಮತ್ತು ಕೆಲವರು ದಿವಾಕರಲ್ಲಿ ಕ್ವಶನ್ ಕೇಳೋರು ನೀವು ಬಂದೇ ಅಲ್ಲಲ್ಲ ಅಂತ. ಯಾಕೆ ಕ್ವಶನ್ ಕೇಳೋದ್ರಿಂದ ನನ್ನ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ಉಳಿದವರಿಗೆ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಆಗುತ್ತೆ, ಹಾಗೆ ಏನೋ ಹೊಸ ವಿಚಾರಗಳು ಇಂಪ್ರೂವ್ಮೆಂಟ್ ಆಗುತ್ತೆ.
ಹೌದು, ನೀವು ಕ್ವಶನ್ ಕೇಳ್ತಿದ್ರೆ ಇನ್ನೊಂದು ಇನ್ನೊಂದು.
ಕ್ವಶನ್ ಕೇಳೋದ್ರಿಂದ ನಮ್ಗೆ ಎಷ್ಟೋ ವಿಚಾರಗಳು ಗೊತ್ತೇ ಇಲ್ಲ, ಇನ್ನು ಗೊತ್ತೇ ಇಲ್ಲ. ನಾವೆಲ್ಲ ಗೊತ್ತಿದೆ ಅಂತ ನಾವು ಅಂದ್ಕೊಂಡ್ರೆ ನಮ್ಮಷ್ಟು ಮೂರ್ಖರು ಇನ್ನೆಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ವಿಚಾರಗಳು ತಿಳ್ಕೊಳ್ಳೋದು ಬೇಕಾದಷ್ಟಿದೆ ನಾವು. ಅಂಥದ್ರಲ್ಲಿ ಇವತ್ತು ಸರ್, ಅದರಲ್ಲೂ ಸರ್ ಹೆಸರು ಮರ್ತೋಯ್ತು ಆಗಲೇ, ಪ್ರಮೋದ್ ಸರ್ ಅವರು ಏನೇನು ಹೇಳ್ತಾರೆ ಅವ್ರು ಆಡುವಾಗ ನಾನು ಒಳಗಡೆ ಹೋಗ್ಬಿಟ್ಟಿದ್ದೆ. ಇನ್ನೊಂದು ಸ್ವಲ್ಪ ಹೊತ್ತು ಅವರು ನಮ್ಮ ಜೊತೆ ಇದ್ದಿದ್ರೆ ಅಂತ ಮನ್ಸಿಗೆ ಅನ್ಸುತ್ತೆ. ಅದ್ರಲ್ಲಿ ಕಿರಣ್ ಸರ್ ತೀರ್ಥಹಳ್ಳಿಯಲ್ಲಿ ನಮ್ಮ ಮಾತಾಡಬೇಡಿ, ನಮ್ಮ DHO ಆಗಿರ್ತಕ್ಕಂಥ ಕಿರಣ್ ಸರ್ ಅವರು ತುಂಬ ಕೋಆಪರೇಟಿವ್, ಮತ್ತು ಅವ್ರನ್ನ ಅಬ್ಸರ್ವ್ ಮಾಡಿದ್ರು ನೀವೆಲ್ಲರೂ. ಅವ್ರು ಎಷ್ಟು ಆ್ಯಕ್ಟಿವ್ ಪರ್ಸನ್ ಅಂತಂತಂದರೆ ನಮ್ಗೆ ಅಂಥವ್ರು ಸಿಕ್ಕಿದ್ದೆ ಪುಣ್ಯ ಅವಾಗ. ಮತ್ತು ಅವರು ಈಗ ಶಿವಮೊಗ್ಗದಲ್ಲಿದ್ದಾರೆ ಅನ್ಸುತ್ತೆ ಅಲ್ವಾ? ಹಾಗೆ ಅವರಿಂದ ನಾವು ಆದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಿದೆ. ತುಂಬ ವಿವರಗಳನ್ನ ವಿವರವಾಗಿ ಹೇಳಿದ್ರು. ನಾವು ಏನೇ ಏನೇ ಕೇಳಿದ್ರು ಅದನ್ನು ಸಮಾಧಾನ ಪಡಿಸಿ ಹೇಳೋವಂಥದ್ದಿದೆಯಲ್ಲ, ಅದು ಡಾಕ್ಟ್ರಿಂದ ಮಾತ್ರ ಸಾಧ್ಯ. ಮತ್ತು ನಮ್ಮಂಥವ್ರ ಕೈಯಲ್ಲಿ ಮತ್ತು ಬೇರೆಯವ್ರ ಕೈಯಲ್ಲಿ ಸಾಧ್ಯ ಇಲ್ಲ. ಮೊದಲೇ ಬಂದಾಗ ಒಂದು ಮಾತು, ಫಸ್ಟ್ ಅವ್ನು ಬಂದಾಗ ಹೇಳಿದ್ರು, ಪೊಲೀಸ್ನವ್ರಿಗೆ ತರಬೇತಿ ಕೊಡ್ಬೇಕಂತ ಟ್ರೈ ಮಾಡಿದ್ವಿ ಅಂತೇಳಿ. ಪೊಲೀಸಿಗೆ ಫಸ್ಟು ಈ ಥರ ತರಬೇತಿ ಭಾರಿ ಇಂಪಾರ್ಟೆಂಟ್. ಯಾಕಂತಂದರೆ ಇಲ್ಲಿ ನಾವು ಡಿಸೇಬಲ್ಡ್ ಆಗಿ ನಮ್ಮನ್ನು ಟ್ರೀಟ್ ಮಾಡೋ ರೀತಿ ತುಂಬ ಡಿಫ್ರೆಂಟ್ ಆಗಿರುತ್ತೆ ಯಾರಿಗೆ, ಪೊಲೀಸ್ನವರಿಗೆ. ಕೆಲವರಿಗೆ ತಿಳುವಳಿಕೆನೇ ಇರಲ್ಲ. ನಾನು ಆಗಲೇ 112 ಬಗ್ಗೆ ನಿಮ್ಗೆ ಆಗಲೇ ಹೇಳಿದೆ. ನಾನು ಯಾವುದೋ ಒಂದು ಇನ್ಸಿಡೆಂಟ್ ಕರೆದ್ರೆ ಅವ್ರು ಹೇಗೆ ಹೇಳಬೇಕಿತ್ತು ಅದನ್ನ ಬಿಟ್ಟು ಬೇರೆ ಥರನೇ ಮಾತಾಡೋದು. ಯಾಕಂದರೆ ಸಮಾಜದಲ್ಲಿ ಡಿಸೇಬಲ್ಡ್ನ ಯಾವ ಥರ ನೋಡ್ತಿದ್ದಾರೆ ಅಂತ ಸಮಾಜದಲ್ಲಿ ತಿಳುವಳಿಕೆ ಇರ್ತಕ್ಕಂಥವ್ರು ನೊಂದವರು ನೋಡೋ ರೀತಿಯೇ ಬೇರೆ. ಈ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವ್ರು, ಸೊಕ್ಕಿರ್ತಕ್ಕಂಥವ್ರು ಅವ್ರನ್ನ ಇನ್ನೂ ಕೆಳಮಟ್ಟದಲ್ಲಿ ನೋಡೋಂಥದ್ದು, ಮನ್ಸಿಗೆ ನೋವು ಮಾಡೋಂಥದ್ದು, ಅವ್ರನ್ನ ಕುಗ್ಸೋಂಥ ಪ್ರಯತ್ನಗಳು ಒಂದಷ್ಟು ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥ ಜನಗಳಲ್ಲಿ ತುಂಬ ಅಧಿಕಾರಿಗಳ ಮಟ್ಟದಲ್ಲೇ ಇದ್ದಾರೆ ಅವರು. ಯಾಕಂತಂದ್ರೆ ಪೊಲೀಸ್ ಅಂದ್ರೆ ನಾನು ಏನಂತಂದರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾವ ಥರ ಡಿಸೇಬಲ್ ಟ್ರೀಟ್ ಮಾಡ್ತಾರೆ, ತಿಳುವಳಿಕೆ ಇರ್ತಕ್ಕಂಥ ಪೊಲೀಸ್ನವರು ಟ್ರೀಟ್ ಮಾಡೋ ರೀತಿನೇ ಬೇರೆ, ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವ್ರು ಹೀಗೆ ಲಂಚ ಗಿಂಚ ಕೊಟ್ಟು ಹೋಗಿರ್ತಕ್ಕಂಥ ಪೊಲೀಸ್ನವರು ಇರ್ತಾರೆ. ಅವ್ರಿಗೆ ಯಾವುದೇ ಸೆನ್ಸ್ ಇರಲ್ಲ, ಒಂದಷ್ಟು ದೇಹ ಬೆಳ್ಕೊಂಡಿರೋದು ಬಿಟ್ರೆ ತಲೆ ಬುದ್ಧಿ ಇರಲ್ಲ ಸರ್. ಇದು ನಿಜ, ನಿಜವಾಗಿರ್ತಕ್ಕಂಥ ವಿಚಾರ. ಅಂಥವ್ರು ಟ್ರೀಟ್ ಮಾಡೋ ಒಬ್ಬ ವ್ಯಕ್ತಿನ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಟ್ರೀಟ್ ಮಾಡೋ ರೀತಿನೇ ಬೇರೆ.
ಓಕೆ, ಆಯ್ತು ಆಯ್ತು.
ಹಾಗಾಗಿ ಅವರಿಗೆ ಮಾನಸಿಕ ಸಂಬಂಧಪಟ್ಟಾಗ ಇಂಥ ಒಂದು ಟ್ರೈನಿಂಗ್ಗಳು ಅವರಿಗೆ ಭಾರಿ ಇಂಪಾರ್ಟೆಂಟು. ಅದ್ರಲ್ಲಿ ನಮಗೂ ಭಾರಿ ಇಂಪಾರ್ಟೆಂಟ್. ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಮ್ಗೆ ತುಂಬ ಇಂಪಾರ್ಟೆಂಟು. ತುಂಬ ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾ ಜಾಸ್ತಿ ಮಾತಾಡಲ್ಲ, ಮಾತಾಡ್ತಾ ಹೋದ್ರೆ ನಾನು ಟೈಮ್ ಆಯ್ತು ಅಂತ ಹೇಳ್ತಾ ಊಟ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಇವತ್ತು ಕಾರ್ಯಕ್ರಮ ಎಲ್ಲರಿಗೂ ಅನುಕೂಲ ಆಗಿದೆ ಅಂತ ಅಂದ್ಕೊಂಡು, ನನಗಂತೂ ತುಂಬ ಅನುಕೂಲ ಆಗಿದೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.